ವೀಕ್ಷಕರೇ ಚಿಂತಾಮಣಿ ತಾಲೂಕಿನ ಮುರುಘಮಲ್ಲ ಹೋಬಳಿ ಹಾಗೂ ಮುಂಗಾನಹಳ್ಳಿ ಹೋಬಳಿಯ ವಿವಿಧ ನೂರ ಐವತ್ತೊಂದು ಪಾಯಿಂಟ್ ಹನ್ನೊಂದು ಲಕ್ಷ ರು ಕಾಮಗಾರಿಗಳಿಗೆ ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಪೂಜಾ ಕಾರ್ಯಕ್ರಮ ನೆರವೇರಿಸಿದರು ತಾಲೂಕಿನ ಕಾಲ್ತಿ ಪಂಚಾಯಿತಿ ಬಡ್ಗಾರಹಳ್ಳಿ ಗ್ರಾಮದ ಎಸ್ಸಿ ಕಾಲೋನಿ ರಸ್ತೆ ಅಭಿವೃದ್ಧಿ ಇಪ್ಪತ್ತೈದು ಲಕ್ಷ ರು ಕಾಮಗಾರಿ ಮುರುಗಮಲ್ಲ ಗ್ರಾಮದ ಬೊಗ್ರಂ ನಾರಾಯಣಯ್ಯ ಮತ್ತು ಆದಿಲಕ್ಷ್ಮಮ್ಮ ಸರ್ಕಾರಿ ಪ್ರೌಢಶಾಲೆ ದುರಸ್ತಿ ಹದಿನಾರು ಲಕ್ಷ ಕಾಮಗಾರಿ ಬೂಮ್ಶೆಟ್ಟಿ ಪಂಚಾಯಿತಿ ಭೂಮ್ಶೆಟ್ಟಿ ಗ್ರಾಮದ ಮುಖ್ಯ ರಸ್ತೆಯಿಂದ ಆದರ್ಶ ಶಾಲೆ ರಸ್ತೆ ಅಭಿವೃದ್ಧಿ ಹನ್ನೆರಡು ಪಾಯಿಂಟ್ ಮೂವತ್ತ್ಮೂರು ಲಕ್ಷ ಕಾಮಗಾರಿ ಇರಗಂಪಲ್ಲಿ ಗ್ರಾಮ ಪಂಚಾಯಿತಿ ಗುಡ್ಡಂಪಲ್ಲಿ ಗ್ರಾಮದ ಕೆರೆ ಕಟ್ಟೆ ಅಭಿವೃದ್ಧಿ ನಲವತ್ತು ಪಾಯಿಂಟ್ ಒಂಬತ್ತು ಒಂಬತ್ತು ಲಕ್ಷ ಕಾಮಗಾರಿ ಎಂಗೊಲ್ಲಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಂ ಡಿ ಆರ್ ರಸ್ತೆಯಿಂದ ಪಲ್ಲಿಗಡ್ಡ ಲಕ್ಕೇಪಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ಐವತ್ತಾರು ಪಾಯಿಂಟ್ ಎಪ್ಪತ್ತೊಂಬತ್ತು ಲಕ್ಷ ರುಗಳ ಕಾಮಗಾರಿಗೆ ಪೂಜೆ ಸಲ್ಲಿಸಿದರು ಗುಡ್ಡಂಪಲ್ಲಿ ಗ್ರಾಮಕ್ಕೆ ಆಗಮಿಸಿದಾಗ ಪಂಚಾಯಿತಿ ಮುಖಂಡರಾದ ಗಂಗಿರೆಡ್ಡಿ ಮತ್ತು ಇತರೆ ಮುಖಂಡರು ಸಚಿವರಿಗೆ ಸನ್ಮಾನಿಸಿದರು ಎಂ ಗೊಲ್ಲಳ್ಳಿ ಪಂಚಾಯಿತಿಗೆ ಆಗಮಿಸಿದಾಗ ಸಚಿವರಿಗೆ ಅದ್ಧೂರಿಯಾಗಿ ಹೂವಿನ ಹಾರಗಳೊಂದಿಗೆ ಸ್ವಾಗತಿಸಿದರು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಎಂ ವಿ ರಘುನಾಥ್ ಡಿಇ ನಾರಾಯಣಸ್ವಾಮಿ ಎಂ ಆನಂದ ಪಲ್ಲಿಗಡ್ಡ ರಮೇಶ್ ಚಿಂತಪಲ್ಲಿ ವೆಂಕಟೇಶ್ ಗುಟ್ಟಪಾಳಂ ಎಪಿ ಸುಬ್ಬರೆಡ್ಡಿ ಪಲ್ಲಿಗಡ್ಡ ರಮಣ ಚಂದ್ರ ಮೂರ್ತಿ ಲಕ್ಕೆಪಲ್ಲಿ ಶ್ರೀನಾಥ್ ರೆಡ್ಡ್ಯಪ್ಪ ಎಂ ಗೊಲ್ಲಳ್ಳಿ ಬಾಬಾಜಾನ್ ಮತ್ತಿತರರು ಹಾಜರಿದ್ದರು

ಏ ದಾರಿ ಬಿಡ ಮಾತಾಪ ಸರ್ ಬನ್ನಿ ಸರ್ ಇಲ್ಲಿ ಇಲ್ಲಿ ಇದ್ದಾನೆ ನೀನು ಕೊಂಚ ಮಾತ್ರ ಇಲ್ಲ ಇಲ್ಲ ಇದೆ ನಮ್ಮ ಅವರು ಎತ್ತೊಂದು ಬಲ್ಲೆ ಇಚ್ಚಾದೆ ಅಂತ ಬನ್ನಿ ನಿಮ್ಮಣ್ಣ ನಮಗೆ ಬರಲಿ ಅಂತ ಯಾವಾಗ ಬಂತಾ ರಾಜ ರಾಜ ರಾಜನೇ ತಸ ಸಾಹೇನ ನಮಗ ಸೂತ್ರ ಅಂತ ಸರ್ ಅಮೆರಿಕಾನಿಗೆ ಕೊಚ್ಚನರೋ ಇದನ್ನೇ ಅದೇ ಅವಾಗಿತ್ತು ನಾನು ಹೇಳಿ ಮಾಡಿದೆ ಮಾಡಿ ಇಲ್ಲಿ ಶೂ ಏನ್ ತೆಗಿಬಿಡಿ ಪರವಾಗಿಲ್ಲ ಬಿಡಿ ಪರವಾಗಿಲ್ಲ ಬಿಡಿ ಬಿಡಿ ಪರವಾಗಿ ಔಟ್ಡೋರ್ ಓಂ ಧ್ರುವಂತೆ ವರುಣ ಧ್ರುವಂತೆ ಬೃಹಸ್ಪತಿ ಧ್ರುವ ಯಾವ್ದ ನಾಲ್ಪಲಿ ನಾಲ್ಕ ಅಂತ ರಮೇಶ್

हो तो सके तो, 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 तो अभी करेंगे तो बाद में करेंगे पहला इसको तो दे, तो दे तो तो चेक करने को चेक करने को भी बहुत सारे पढ़े ऐसे पढ़े ये योग में बहुत ज्यादा ज्यादा है बहुत ज्यादा है बहुत सारे रास्ता निकल गया नहीं किया दस साल में क्या किया कुछ नहीं किया इसीलिए हम कर रहे हैं ना अलग बैठ जाओ हमें ऐसे में थोड़ी पड़े आप खुशी हो